Hi friends, welcome to my channel Utsava cooking ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ರೆಸಿಪಿ ಮುದ್ದೆ, ಜೋಳದ ಹಿಟ್ಟಿನ ಮುದ್ದೆ ಯಾವ ಥರ ಮಾಡೋದಂತ ತಿಳ್ಕೊಳ್ಳೋಣ. ಫಸ್ಟ್ ಗ್ಯಾಸ್ ಹಚ್ಚಿ ಪಾತ್ರೆ ಇಟ್ಟು ಒಂದು ಅರ್ಧ ಲೋಟ ನೀರು ಹಾಕೋಣ. ಇದಕ್ಕೆ ಸ್ವಲ್ಪ ಅನ್ನ ಹಾಕೋಣ. ಅನ್ನ ಹಾಕೋದ್ರಿಂದ ಗಂಟಾಗೋದಿಲ್ಲ. ಮತ್ತು ಸುಲಭವಾಗಿ ಮುದ್ದೆ ಮಾಡ್ಬೋದು ಗಂಟಿಲ್ದೇ. ಈಗ ನೀರು ಸ್ವಲ್ಪ ಬಿಸಿಯಾಗೈತಿ. ಈಗ ಹಿಟ್ಟು ಹಾಕೋಣ. ಟೀ ಕುಡಿಯೋ ಕಪ್ಪಲ್ಲೇ ಎರಡು ಕಪ್ ಆಕೈತಿ, ಅಷ್ಟು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಕುದಿಯೋಕೆ ಬಿಡೋಣ. ಈಗ ಚೆನ್ನಾಗಿ ಒಂದು ಸ್ವಲ್ಪ ಕುದೀಲಿ. ಈಗ ಚೆನ್ನಾಗಿ ಕುದ್ದಿದೆ. ಈಗ ಹಿಟ್ಟು ಹಾಕಿ ಕಲಸೋಣ. ಸ್ವಲ್ಪ ಸ್ವಲ್ಪನ ಹಾಕ್ಕೊಂತ ಮಿಕ್ಸ್ ಮಾಡೋಣ. ಹಿಟ್ಟು ಕೂಡಿಸಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಐದು ನಿಮಿಷ ಬಿಟ್ಟು ನಂತರ ಮುದ್ದೆ ತಟ್ಟೋಣ. ಈಗ ಮುದ್ದೆ ಮಾಡೋಣ. ರೈ ರೆಡಿಯಾಗಿದೆ ಹಿಟ್ಟು. ಗ್ಯಾಸ್ ಸ್ಟವ್ ಆಫ್ ಮಾಡಿ ಕೆಳಗಿಳಿಸಿ. ಈಗ ಮುದ್ದೆ ಮಿಕ್ಸ್ ಮಾಡ್ಕೊಂಡು ಈಗ ಮುದ್ದೆ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಮುದ್ದೆ ತಟ್ಟೋಣ. ಈಗ ಒಂದು ತಟ್ಟೆಗೆ ಹಾಕೋಣ. ಈಗ ಮುದ್ದೆ ರೆಡಿಯಾಗಿದೆ. ಇದಕ್ಕೆ ಬೇಳೆ ಸಾಂಬಾರು, ನುಗ್ಗೆಕಾಯಿ ಬೇಳೆ ಸಾಂಬಾರು ಹಾಕೋಣ. ಈಗ ಮುದ್ದೆ ರೆಡಿಯಾಗಿದೆ. ಬೇಳೆ ಸಾಂಬಾರು ಜೊತೆಗೆ, ನುಗ್ಗೆಕಾಯಿ ಬೇಳೆ ಸಾಂಬಾರು ಜೊತೆಗೆ ಮುದ್ದೆ ಊಟ ಮಾಡಿದರೆ ಸೂಪರಾಗಿರುತ್ತೆ.